ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಮತ್ತೆ ಮುಸುಕುಧಾರಿಯಾಗಿಯೇ ಆ ವ್ಯಕ್ತಿ ಬಂದ. ಆತ ಸಾಕ್ಷಿ, ಆಸ್ ಆಫ್ now ಸಾಕ್ಷಿ, ಮುಸುಕು ಹಾಕಿಕೊಳ್ಳುವ ಅವಶ್ಯಕತೆ ಇಲ್ಲ. ಆದರೆ ವಕೀಲರು ಆತನ ರಕ್ಷಣೆಯ ದೃಷ್ಟಿಯಿಂದ ಮುಸುಕು ಹಾಕಿಡುವ ನಿರ್ಧಾರಕ್ಕೆ ಬಂದಿದ್ದಾರೆ. Fair enough.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಇದರಲ್ಲಿ ಏನಾಗಿದೆ, ಆತ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಡೋದಕ್ಕೆ ಬಂದಾಗ ಒಂದು ಗೊಬ್ಬರ ಚೀಲದಲ್ಲಿ ಒಂದು ತಲೆಬುರುಡೆಯನ್ನು ತಂದುಬಿಟ್ಟಿದ್ದ. ಆ ತಲೆಬುರುಡೆಯನ್ನ ಚೀಲಕ್ಕೆ ತುಂಬಿಕೊಳ್ಳುವ ದೃಶ್ಯ ಕೂಡ ಚಿತ್ರೀಕರಣ ಆಗಿದೆ.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಪ್ರಶ್ನೆಗಳು ಅದರಿಂದಾನೇ ಶುರುವಾದ್ವಂತೆ. ಯಾರ್ಯಾರಿದ್ರು ನಿಮ್ಮ ಜೊತೆಗೆ ಈ ಬುರುಡೆ ತೆಗೆಯುವಾಗ? ಇದೇ ನಮ್ಮ ಸ್ಕ್ರೀನಿನ ಎಡಭಾಗದಲ್ಲಿ ನೋಡ್ತಾ ಇದ್ದೀರಲ್ಲ, ಕಂದ್ಲಿಯಿಂದ ತಲೆಬುರುಡೆ ತಲೆಗೆ ಹೊಡೆದು ಚೀಲಕ್ಕೆ ತುಂಬಿಕೊಳ್ಳೋ ದೃಶ್ಯ. ನೋಡಿ ಅಲ್ಲಿ ಯಾರ್ಯಾರಿದ್ರು ಜೊತೆಗೆ. ಇದನ್ನ ಹಿಂಗೆ ಚೀಲಕ್ಕೆ ತುಂಬಿಕೊಂಡು ಬರೋದಕ್ಕೆ ನಿಮಗೆ ಯಾರು ಪ್ರೇರಣೆ ಕೊಟ್ಟರು?
ಇದೆಲ್ಲ ಕಲ್ಪನೆಯಲ್ಲೇ ಇರಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಹೇಳುವ ನೀವು ಇದೇ ತಲೆಬುರುಡೆಯನ್ನು ಯಾಕೆ ಆರಿಸಿಕೊಂಡ್ರಿ? ಇದು ಯಾರದ್ದು ಅನ್ನೋದು ನಿಮಗೆ ಗೊತ್ತಾ? ಅಂದರೆ ತಲೆಬುರುಡೆಯನ್ನು ತೆಗೆಯಲಾಗಿದೆ ಅಂದರೆ ತಲೆಬುರುಡೆಯನ್ನು ಹೊರತುಪಡಿಸಿದ ಉಳಿದ ಅಸ್ಥಿಪಂಜರ ಅಲ್ಲೇ ಇರಬೇಕಲ್ಲ, ಆ ಅಸ್ಥಿಪಂಜರ ಯಾರದ್ದು ಅದು ನಿಮಗೆ ಗೊತ್ತಾ? ಯಾವ ಜಾಗದಿಂದ ಅದನ್ನು ತಂದಿದ್ದು, ಅಲ್ಲಿ ಶವವನ್ನು ಯಾವ ವರ್ಷ ಹೂಳಲಾಗಿತ್ತು? ಆ ತಲೆಬುರುಡೆ ಪುರುಷನದ್ದೋ ಮಹಿಳೆಯದ್ದೋ? ಯಾರ ಸಮ್ಮುಖದಲ್ಲಿ ಅದನ್ನು ತೆಗೆದು ಚೀಲಕ್ಕೆ ಹಾಕ್ಕೊಂಡ್ರಿ? ಅಂದರೆ ಈಗ ಒಬ್ಬನೇ ಹೋಗಿ ಅಂತೂ ತಂದಿಲ್ಲ ಅದನ್ನು, ಯಾರೋ ಒಬ್ಬರು ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ. ಅದನ್ನು ಹಂಗೆ ತಂದು ಚೀಲಕ್ಕೆ ತುಂಬಿಕೊಂಡು ಮ್ಯಾಜಿಸ್ಟ್ರೇಟ್ ಹತ್ರ ತರೋ ಬದಲು ಪೊಲೀಸರಿಗೆ ಹೇಳ್ಬೋದಾಗಿತ್ತಲ್ಲ.
ಏನು ಒಂದು ಹೇಳೋಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಬೇಡದಾ?
ಯಾಕೆ ತಲೆಬುರುಡೆ ತೆಗೆಯೋ ಪ್ರಯತ್ನ ಮಾಡಲಾಯಿತು? ಇನ್ಯಾಕೆ ಚೀಲಕ್ಕೆ ತುಂಬಿಕೊಂಡು ಬರುವ ಕೆಲಸಕ್ಕೆ ಇದನ್ನು ಮಾಡೋ ನಿರ್ಧಾರ ಯಾಕೆ ಮಾಡಿದ್ರು ಅಂದರೆ, ಒಂದು ಟ್ರ್ಯಾಕ್ಷನ್ ಕ್ರಿಯೇಟ್ ಆಗ್ತಿರ್ಲಿಲ್ಲ ಇದೊಂದು ಇಲ್ಲದೆ ಹೋಗಿದ್ರೆ, ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗ್ತಿರ್ಲಿಲ್ಲ. ಬರೀ ಕಂಪ್ಲೇಂಟ್ ರೀ, ಅಂದರೆ ದೂರು. ನಿಮಗೆ ಇನ್ನೂ ಬಿಡಿಸಿ ಹೇಳ್ಬೇಕಂದ್ರೆ ಪ್ರಿಂಟ್ ಮೀಡಿಯಮ್ಗೆ ಸರಿಯಾಗಿ ಸ್ಟೋರಿ ಆಗ್ತಿತ್ತು, ಅದಕ್ಕೆ ಟೆಲಿವಿಷನ್ಗೆ ಆಗ್ತಿರ್ಲಿಲ್ಲ. ಈಗ ಈ ದೃಶ್ಯ ನ್ಯಾಷನಲ್ ಚಾನಲ್ನಲ್ಲಿ, ಬೇರೆ ಬೇರೆ ರಾಜ್ಯಗಳ ರೀಜನಲ್ ಮೀಡಿಯಾದಲ್ಲಿ ಓಡ್ತಾ ಇರುತ್ತೆ. ಅದರ ಪ್ರಶ್ನೆಗಳನ್ನು ಭೀಮ ಹೆಂಗೆ ಎದುರಿಸ್ತಾನೆ ಅನ್ನೋದು ಅವನ ಹಣೆ ಬರ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
SIT ತನಿಖೆ ಇದೇ ದಿಕ್ಕಿನಲ್ಲಿ ಮುಂದುವರಿಯುತ್ತೆ. ಅಂದರೆ ಅನಾಮಿಕನನ್ನು ಕೇಳ್ತಾರೆ, ಎಲ್ಲಿಂದ ತಂದೆ ತೋರಿಸು ಇದನ್ನು ಅಂತ. ಈಗ ಸದ್ಯಕ್ಕೆ ಆ ತಲೆಬುರುಡೆ FSLನಲ್ಲಿದೆ.
ಅದು ನಿಜವಾಗ್ಲೂ ಅಲ್ಲಿಂದ ಅಂತೂ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಸೈಂಟಿಫಿಕ್ ಮಾರ್ಗಗಳಿದ್ದಾವೆ. ಅದರ ಜೊತೆಗೆ ಈ ಶವಗಳನ್ನು ಹೂಳುವ ಕೆಲಸಕ್ಕೆ, ಅಂದರೆ ಅಧಿಕೃತವಾಗಿ ಸಿಕ್ಕ ಶವಗಳನ್ನು ಹೂಳುವ ಕೆಲಸಕ್ಕೆ ಈತನನ್ನು ಬಳಸಿಕೊಳ್ಳಲಾಗ್ತಾ ಇತ್ತು ಅನ್ನೋದೊಂದು ವರ್ಷನ್ ಇದೆ.
ನಾವು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ, ನಾವು ತಡಿಯಕ್ಕಾಗಲ್ಲ ಈಗ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.